Hi friends, welcome back to my channel. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ನಮ್ಮೂರಲ್ಲಿ ತುಂಬ ಜನ ಈರುಳ್ಳಿ ಬೆಳೀತಾರೆ, ಆದರೆ ರೇಟ್ ಇಲ್ಲ ಈ ವರ್ಷ. ಈರುಳ್ಳಿ ಎಲ್ಲ ಬೆಳೆದು ಕೊಯ್ಸಿ ನೆಕ್ಸ್ಟು ಹೊಸ ಇಲ್ಲಿಗೆ ತೊಗೊಳಕ್ಕೆ ಬರ್ತಾರೆ. ಅವರು ತಗೊಂಡು ಎಲ್ಲ ಕ್ವಾ ಇದು ಮಾಡ್ತಿದ್ದಾರೆ, ಕ್ವಾಲಿಟಿ ಅಂತಾರೆ ಅದಕ್ಕೆ. ಸಣ್ಣ ಒಂದು ಕಡೆ ಮತ್ತು ದಪ್ಪದು ಒಂದು ಚೀಲಕ್ಕೆ, ಸಣ್ಣದೊಂದು ಚೀಲಕ್ಕೆ, ಆ ಥರ ಎಲ್ಲ ಕ್ವಾಲಿಟಿ ಮಾಡಿ ಈಗ ನಮ್ಮ ಮನೆ ಸುತ್ತಮುತ್ತನೂ ಈರುಳ್ಳಿ ಹಾಕಿದ್ದಾರೆ. ಯಾಕಂದರೆ ಜಾಗ ಇದೆಯಲ್ಲ, ಇದು ನಾವು ಬೇರೆಯವ್ರದ್ದೆಲ್ಲ. ಸೊ ನಮ್ಮ ಮನೇಲೂ ಹಾಕಿದ್ದೀವಿ. ಇದು ನಮ್ಮ ಮನೆಯದು ಈರುಳ್ಳಿ. ನಾವೊಂದು ಕಾಲು ಎಕರೆಗೆ ಹಾಕಿದ್ವಿ ಅಷ್ಟೇ. ನೋಡಿರಿ, ರೇಟು ಚೆನ್ನಾಗಿದ್ದಾಗ ಬೆಳೆ ಕೈ ಕೊಡುತ್ತೆ, ಬೆಳೆ ಚೆನ್ನಾಗಿದ್ದಾಗ ರೇಟ್ ಸಿಗಲ್ಲ. ಹಂಗಾಗಿದೆ ರೈತರ ಪರಿಸ್ಥಿತಿ. ನೋಡಿರಿ ಎಷ್ಟು ಸಣ್ಣಕ್ಕಿದೆ. ಈ ವರ್ಷ ತುಂಬ ಮಳೆ ಆಗಿ ಈರುಳ್ಳಿ ದಪ್ಪ ಸೈಜ್ ಆಗೇ ಇಲ್ಲ. ಸೊ ಎಲ್ಲ ಸಣ್ಣ ಸಣ್ಣ ಸಣ್ಣದಾಗಿದೆ ಪೀಸ್ ಎಲ್ಲ. ಇದಕ್ಕೆ ರೇಟ್ ಕಡಿಮೆ ಕೇಳ್ತಾರೆ. ದಪ್ಪ ಇದ್ದರೆ ಸ್ವಲ್ಪ ರೇಟ್ ಸಿಗುತ್ತೆ, ಸಣ್ಣ ಇದ್ದರೆ ರೇಟ್ ಸಿಗಲ್ಲ. ಹಿಂಗಾಗುತ್ತೆ ರೈತರ ಪರಿಸ್ಥಿತಿ. ನಮ್ಮನೇಲೂ ಹಾಕಿದ್ದೀವಿ, ನಮ್ಮನೆ ಸುತ್ತಮುತ್ತ ಎಲ್ಲ ಕಡೆಯೂ ಹಾಕಿದ್ದಾರೆ ನೋಡಿ. ಒಂದು ಮಂತು ಈರುಳ್ಳಿ ಸೀಸನೇ ಆಗಿಬಿಡುತ್ತೆ ನಮ್ಮೂರಲ್ಲಿ. ಈಗ ನಾನು ನೆಕ್ಸ್ಟು ಚಿತ್ರಾನ್ನ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ನಾನು ಎಣ್ಣೆಯಲ್ಲಿ ಶೇಂಗಾ ಬೀಜನ ಹುರ್ಕೊಂಡು ತಗೊಳ್ತೀನಿ. ಲಾಸ್ಟಿಗೆ ಚಿತ್ರಾನ್ನ ತಿನ್ನಬೇಕಾದ್ರೆ ಮಿಕ್ಸ್ ಮಾಡಿ ತಿಂತೀನಿ, ಅದರಿಂದ ತಿಂತೀವಿ. ಅದರಿಂದ ತುಂಬ ಟೇಸ್ಟ್ ಬರುತ್ತೆ ಚಿತ್ರಾನ್ನಕ್ಕೆ. ಸೊ ಈ ರೀತಿ ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಶೇಂಗಾ ಬೀಜ ತಗೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಕೊಂಡು ನೆಕ್ಸ್ಟು ಒಂದು ತಟ್ಟೆಗೆ ತಕ್ಕೊಳ್ಳಿ. ಇಷ್ಟಾದರೆ ಸಾಕು. ನೆಕ್ಸ್ಟು ಅದೇ ಎಣ್ಣೆಗೆ ನಾನು ಕಡಲೆಬೇಳೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ. ನೆಕ್ಸ್ಟು ಸ್ವಲ್ಪ ಈರುಳ್ಳಿ, ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಳ್ಳಿ. ಸೊ ನೀಟಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪು ಉಪ್ಪು ಮಿಕ್ಸ್ ಮಾಡಿ, ಯಾಕಂದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ, ಅದಕ್ಕಾಗಿ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಫ್ರೈ ಆದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ನಾನು ಈ ಚಿತ್ರಾನ್ನಕ್ಕೆ ಹುಣಸೆಹಣ್ಣ ನೆನೆಹಾಕಿ ಅಮ್ಮ ಅದರ ರಸ ಬಿಡ್ತೀನಿ, ಅದರಿಂದ ತುಂಬ ಟೇಸ್ಟ್ ಬರುತ್ತೆ. ನಾವು ಎಷ್ಟೇ ಟೊಮೊಟೊ ಹಾಕಿದ್ರು ಅಥವಾ ನಿಂಬೆಹಣ್ಣು ಹಾಕಿದ್ರು ಆ ಥರ ಟೇಸ್ಟ್ ಕೊಡಲ್ಲ. ಹುಣಸೆಹಣ್ಣು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಹುಣಸೆಹಣ್ಣು ಹಾಕಿದರೆ. ಸೊ ಹಂಗಾಗಿ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಹಾಕಿ ಮುಂಚೆನೇ ನೆನೆಹಾಕಿದ್ದೆ ತರಕಾರಿ ಎಲ್ಲ ಹೆಚ್ಕೋಬೇಕಾದ್ರೆ. ಆಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಆ ರಸನ ಎಲ್ಲ ಇದು ಒಂದು ಹತ್ತು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ನೆಕ್ಸ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಎಣ್ಣೆ ಬಿಡುತ್ತೆ, ಅಷ್ಟು ಅಷ್ಟೊತ್ತಿಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ನೋಡಿ. ಈಗ ಸ್ವಲ್ಪ ಎಣ್ಣೆ ಬಿಟ್ಟಿದೆ. ಇದಕ್ಕೆ ನೆಕ್ಸ್ಟು ಕಾಯಿ ಮಿಕ್ಸ್ ಮಾಡಿ, ಕಾಯಿ ತುರಿನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿದರೆ ಚಿತ್ರಾನ್ನ ಗೊಜ್ಜು ಮುಗೀತು. ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ಸೊ ನೆಕ್ಸ್ಟು ನಾನು ರೈಸ್ ಮಾಡಿದ್ದೆ ಅಲ್ಲೇ ಕುಕ್ಕರಲ್ಲಿ. ಈಗ ರೈಸ್ಗೆ ಮಿಕ್ಸ್ ಮಾಡಬೇಕು. ಸೊ ಫೈನಲಿ ಈ ಥರ ಆಗಿದೆ, ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಮ್ಮ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ರೈಸಿಗೆ ಗೊಜ್ಜನ್ನ. ಡ್ಯೂಟಿಗೆ ತಿಂಡಿ ತಗೊಂಡೋಗ್ತಾರೆ ನಮ್ಮ ನಮ್ಮ ಯಜಮಾನ್ರು, ಹಂಗಾಗಿ ಡೈಲಿ ತಿಂಡಿ ಮಾಡಲೇಬೇಕು. ಸೊ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ತಿಂಡಿ ಮಾಡ್ತಾನೆ ನಾನು ಜೊತೇಲಿ ಸಾಂಬಾರಿಗೂ ಹೆಚ್ಕೊಂಡು ಬಿಡ್ತೀನಿ ತರಕಾರಿ ಎಲ್ಲ. ಹಾಗಾಗಿ ನಂಗೆ ಬೇಗ ಅಡುಗೆ ಕೆಲಸ ಎಲ್ಲ ಒಂದು ಹಾಫ್ ಆನ್ ಅವರ್ ಒನ್ ಅವರಲ್ಲೇ ಮುಗ್ದೋಗುತ್ತೆ. ನಮ್ಮ ಜಾನು ನೋಡಿ ಈಗ ಎದ್ದಿದ್ದಾಳೆ, ಮಲ್ಕೊಂಡಿದ್ರಲ್ಲೇ ಆಟ ಆಡ್ತಾ ಇದ್ದಾಳೆ.
ಏನ್ ಮಾಡ್ತಿದೀಯ ಬಂಗಾರ?
ಅವರಪ್ಪ ಹೋಗಿ ಮಾತಾಡ್ಸ್ತಿದ್ದಾರೆ
ಎಲ್ಲಿಗೆ ಹೋಗ್ತಿದೀಯ? ಹಾಂ, ಏನಿಲ್ಲ ಚಿನ್ನು.
ನೋಡಿ. ಈ ರೀತಿ ಆಗಿದೆ ಫೈನಲಿ. ಲಾಸ್ಟಿಗೆ ನಾನು ಶೇಂಗಾ ಬೀಜ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ತಿಂದರೆ ಸೂಪರಾಗಿರುತ್ತೆ ಟೇಸ್ಟು. ಅದು ಹುಣಸೆಹಣ್ಣಿಂದನೇ ಆ ಟೇಸ್ಟ್ ಕೊಡೋದು, ಹುಳಿಯಿಂದನೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಅವ್ರು ಬಾಕ್ಸಿಗೂ ತೊಗೊಂಡೋಗ್ತಾರೆ ಮಧ್ಯಾಹ್ನ, ಹಾಗಾಗಿ ಬಾಕ್ಸಿಗೂ ರೆಡಿ ಮಾಡಿದೆ. ನಮ್ಮ ಜಾನು ನೋಡಿ, ಅವಳು ನೋಡಿ ಸುಮ್ಮನೆ ಆಟ ಆಡ್ತಾಯಿದ್ದಾಳೆ. ಒಂದು ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೆ, ಅದನ್ನು ಇಟ್ಕೊಂಡು ಆಟ ಆಡ್ತಿದ್ದಾಳೆ. ಫೋಟೋ ತೆಗಿತೀನಮ್ಮ ಅಂತ. ನನ್ನ ನಾನು ಅಡುಗೆ ಮಾಡ್ತಿದ್ರೆ ಅಡುಗೆ ಮನೆಗೆ ಬಂದು ನಾನು ಮಾತಾಡ್ಸ್ತಾ ಟೈಮ್ ಪಾಸ್ ಮಾಡ್ತಾಳೆ. ಚೆನ್ನಾಗಿರುತ್ತೆ, ಬೇಜಾರಾಗಲ್ಲ ನನಗೆ. ನೆಕ್ಸ್ಟು ನಾನೇ ತಿಂತೀನಮ್ಮ ಅಂತ ತಿಂಡಿ ಹಾಕ್ಸ್ಕೊಂಡ್ಲು, ಆದರೆ ಅರ್ಧ ಬರ್ಧ ತಿಂದಳು. ನೆಕ್ಸ್ಟ್ ಅವರಪ್ಪ ತಿಂಡಿ ತಿಂದು ಡ್ಯೂಟಿಗೆ ಹೊರಟ್ರು. ಈಗ ಇವರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಬರೋ ಸಂಜೆ ಆರು ಗಂಟೆ ಏಳು ಗಂಟೆ ಆಗುತ್ತೆ ಒಂದೊಂದು ಸಲ. ಸೊ ಇವರು ಡ್ಯೂಟಿಗೆ ಹೊರಟ್ರು. ನೆಕ್ಸ್ಟು ನಾನು ಜಾನುಗೆ ತಿಂಡಿ ತಿನ್ನಿಸಿ ಅವಳನ್ನ ರೆಡಿ ಮಾಡಬೇಕು. ನೆಕ್ಸ್ಟು ಅವಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಮೇಲ್ಗಡೆ ಸ್ವಲ್ಪ ಈರುಳ್ಳಿ ಎಲ್ಲ ಕೆಲಸ ಮಾಡ್ತಿದ್ರು ಅವರು. ಡಿ ಜೆ ಸಾಂಗ್ ಹಾಕಿದ್ರು ಇಲ್ಲಿ ಮೇಲ್ಗಡೆ ನಮ್ಮ ಟೆರೆಸ್ ಮೇಲೆ. ಅಲ್ಲಿ ಸುತ್ತು ಸುಮ್ಮನೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅವಳು, ನಿಲ್ತಾನೆ ಇಲ್ಲ. ಒಂದು ಒಂದು ಐದು ನಿಮಿಷ ಏನೋ ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಮಾಡಿದ್ಲು. ಆಮೇಲೆ ಅಮ್ಮ ಸುಸ್ತಾಗ್ತಿದೆ ನೀರು ಕುಡಿತೀನಿ ಅಂತ ಅಂದ್ಲು. ಹಾಗಾಗಿ ಕೆಳಗೆ ಕರ್ಕೊಂಡೋದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.